ಆಗಲ್ಲ, ಅಣ್ಣನ ರೊಕ್ಕ ಎಣಿಸಕ್ಕಾಗಲ್ಲ.
ಆಕಾಶ ಮತ್ತು ನಕ್ಷತ್ರ.
ಲಟ್ಪಟ್ ಲೇಡಿಗೆ ಒಂದೇ ಕಣ್ಣು.
ಸೂಜಿ.
ರೂಪನವರ ಉತ್ತರ ಸರಿ.
ಸೂಜಿ.
ಕಡಲೆಕಾಳನ್ನು ಕಾಳಷ್ಟು ಹಿಂಡಿ 32 ಮನೆ ಸಾರಿಸಿ ಬಚ್ಚಲ ಪಾಲು ಆಗುತ್ತೆ. ಅಲ್ಲ.
ಬಾಯಿ.
ಅಲ್ಲ.
ನಾಲಿಗೆ, ಹಲ್ಲು.
ಹಲ್ಲು ಹುಳಿ. ಕೆಂಪು ಕುದುರೆ ಮೇಲೆ ಒಬ್ಬ ಬರುತ್ತಾನೆ, ಒಬ್ಬ ಇಳಿಯುತ್ತಾನೆ. ಕೆಂಪು ಕುದುರೆ ಮೇಲೆ ಒಬ್ಬ ಬರುತ್ತಾನೆ, ಒಬ್ಬ ಇಳಿತಾನೆ.
ಎಲ್ಲರಿಗೆ.
ರೊಟ್ಟಿ ದೋಸೆ. ಸಾಗರ ಮಿತ್ರ, ಸಾರಿನ ಮಿತ್ರ, ಸಾಗರ ಪುತ್ರ.
ಉಪ್ಪು, ಉಪ್ಪು.
ಹುಟ್ಟುತ್ತಲೇ ಹುಡುಗ ತಲೆಯಲ್ಲಿ ಟೋಪಿ ಹಾಕುತ್ತಾನೆ. ಹುಟ್ಟುತ್ತಲೇ ಹುಡುಗನಿಗೆ ತಲೆಯಲ್ಲಿ ಟೋಪಿ ಹಾಕಿರುತ್ತೆ. ಹಾ, ವೆರಿ ಗುಡ್. ಯಾರು? Very good.
ರೂಪಕ ಪ್ರೈಸ್.
ಬದನೆ ಗುಳ್ಳ.
ಹೇಳಿ.
ಆಹಾ, ಬಿಂಕದ ಸಿಂಗಾರಿ, ನಿನ್ನ ಮೈಯೆಲ್ಲ ಉರಿ. ಆ?
ಮುಂಚಿ ಮೆಣಸು.
ಆ, ವೆರಿ ಗುಡ್.
ಪಣು ಪಣು ಮೆಣಸು ಕೊಡು. ಯಾವ ಪ್ರೈಸ್?
ಸೆರೆಮನೆ ಸೆರೆಮನೆಯೊಳ್ಳಿ ಅರಮನೆ ಇಲ್ಲದ ಮಹಾರಾಜ ಸೆರೆಮನೆಯಲ್ಲಿದ್ದಾನೆ. ಆ? ಅಲ್ಲ, ಒಂದು ಪ್ರಾಣಿ ಅದು. ಸಿಂಹರಾಜ.
ಆನೆ.
ಆನೆ, ಆನೆ.
ಉದ್ಯಾನಯನ್ನ ಸುಟ್ರೆ ಇಡ್ಲಿಗಾಗೋಲ್ಲ, ಬೂದಿನೂ ಆಗೋಲ್ಲ. ಉದ್ಯಾನಯನ್ನ ಸುಟ್ರೆ ಇದ್ದಿಲ್ ಆಗೋದಿಲ್ಲ, ಬೂದಿಯೂ ಆಗೋದಿಲ್ಲ.
ಮರ.
ಅಲ್ಲ, ಕೂದಲು, ಕೂದಲು, ಕೂದಲು. ಜರಿ ಅಂತ ತಿಂತಾರ. Very good, very good, very good. ಪಡವಲಕಾಯಿ ಅಲ್ಲ, ಜಯಲಕ್ಷ್ಮಿ ಕದ್ರಿ. ರೆಕ್ಕೆ ಇಲ್ಲ, ಪುಕ್ಕ ಇಲ್ಲ, ಎಲ್ಲೆಂದ್ರಲ್ಲಿ ಹಾರಾಡುತ್ತೆ. ಅಲ್ಲ, ಅಲ್ಲ, ಅಲ್ಲ.
ಚಿಟ್ಟೆ.
Very good, super.
<laughs>
ತೂಗಿಕೊಂಡು ತೂಗಿಕೊಂಡು ಕರ್ಕೊಂಡು ಹೋಗ್ತಾರೆ.
ಇಲ್ಲ ಇಲ್ಲ, ಬರ್ಬೇಕಷ್ಟೇ.
ಮಧುರಿಗೆ ಹೊರಟಿದ್ದೇವೆ.
ದೊಡ್ಡ ಆಕಿಗೆ ಸಣ್ಣ ಮಗಳು, ಸಣ್ಣ ಆಕಿಗೆ ದೊಡ್ಡ ಮಗಳು. ಅಲ್ಲ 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 ಅಲ್ಲ. ದೊಡ್ಡ ಆಕಿಗೆ ಸಣ್ಣ ಮಗಳು, ಸಣ್ಣ ಆಕಿಗೆ ದೊಡ್ಡ ಮಗಳು. Very good. ಅದು ಅದು ಇನ್ನೊಂದು ಉತ್ತರ, ಇನ್ನೊಂದು. ಮಾವಿನಕಾಯಿ ದೊಡ್ಡ ಮರ.
ಯಾಕೆ ಒಂದು ಕುಂಬಳಕಾಯಿ ಬಳ್ಳಿ ಕಮ್ಮಿ ಆತ.
ಅಲ್ಲ, ಮುಗಿನ.
ಕುಂತಾಳೆ.
ಮತ್ತೊಮ್ಮೆ ಕ್ವಶನ್.
ಬಣ್ಣದ ಸೀರೆ ಉಟ್ಕೊಂಡು, ಆ? ಬಣ್ಣದ ಸೀರೆ ಉಟ್ಕೊಂಡು ಮಣ್ಣಾಗಿ ಕುಂತಾಳೆ. ಅಲ್ಲ ಅಲ್ಲ ಅಲ್ಲ. ನೀವೆಲ್ಲ ಉಪಯೋಗಿಸುವಂತದ್ದು ದಿನನಿತ್ಯ. ಹಲೋ, ಏನಕ್ಕ ನೀವು ತಿಂತೀರಾ ಮೈಸೂರಿನ? ಆ? ಅಲ್ಲ, ಕೆಂಪು ಸೀರೆ ಅಂತ, ಕೆಂಪು ಸೀರೆ ಹೇಳಿದೇನಲ್ವಾ?
ಟೊಮೆಟೊ.
ಅಲ್ಲ, ಟೊಮೆಟೊ ಮಣ್ಣಲ್ಲಿದೆಯಾ?
Carrot, carrot.
Very good, super, carrot.
Carrot, ಹಾ.
ದಿನ ತಿನ್ನುದಿಲ್ಲ, ಒಂದೊಂದ್ಸಲ ತಿನ್ನುದು.
ದಿನ ಅಲ್ಲ, ಅಪರೂಪಕ್ಕೆ ಮಾರು ತಿಂತೀರಲ್ಲ.
ಕರೆಕ್ಟ್ ಅವ ಇದು.
ದಿನ ತಿನ್ನಾರ ಪಲಾವ್, ವಾರಕ್ಕೊಂದ್ಸಲ ಪಲಾವ್ ಮಾಡ್ತಾರ?
ಪಾಲಾವ್ ತಿಂತಾರೆ.
ಒಬ್ಬೊಬ್ರು ಒಂದೊಂದು ದಿವಸ ಹೇಳಿದ್ ನಾನು. ಇನ್ನೊಂದು ಹೇಳಿಲ್ಲ, ಆಗೆಲ್ರು ಆಗ್ತಾರೆ.
ಎಲ್ರಿಗೊಂದೊಂದು ದಿವಸ.
ಇದನ್ ಮಲ್ಲಂಪಿಯ.
ಕೂದಲು.
ಹಾ, ವೆರಿ ಗುಡ್, ಮೂಲಂಗಿ.
ಬಿಳಿ.
ಐದು ಮನೆಗೆ ಒಂದೇ ಅಂಗಳ. ಹಾ, ಕೈ.
ಅಂಗೈ.
ಮುಳ್ಳುಂಟು ಮರವಲ್ಲ, ಅಂಕಿಯುಂಟು ಪುಸ್ತಕವಲ್ಲ.
ಗಡಿಯಾರ.
ನಾನು ಹೇಳ್ಬೇಕಾದ್ರೆ ಮೊದಲೇ ನೀವು ಹೇಳ್ಬೇಕು, ನಾನು ಯಾಕೆ ಇರುದಿಲ್ಲಿ? ನಾನು ಕೂತ್ಕೊಳ್ತೇನೆ.
ಕಷ್ಟದ ಹೇಳ್ಬೇಕಷ್ಟೇ.
ಅಪ್ಪನಿಗಿಂತ ಮೊದಲೇ ಮಗ ಹುಟ್ಟುತ್ತಾನೆ. ಆ? ಅಲ್ಲ. ಅಲ್ಲ. ಅಲ್ಲ ಅಲ್ಲ.
ಮೊದಲೇ ಮಗ ಹುಟ್ಟು.
ಹೊಗೆ ಹೊಗೆ.
ಫಸ್ಟ್ ಹೊಗೆ ಬರ್ತದೆ, ನಂತರ ಬೆಂಕಿ ಬರ್ತದೆ.
ಮತ್ತೊಮ್ಮೆ ಹೇಳಿ ಕ್ವಶನ್.
ಅಂಗೈ ಅಗಲದ ಗದ್ದೆ.
ಹಾ, ಕೇಳಿ.
ರೂಪಾ, ಅಂಗೈ ಅಗಲದ ಗದ್ದೆ, ಗದ್ದೆಗೆ ನೀರು, ನೀರಿಗೆ ಬೇರು, ಬೇರಿಗೆ ಬೆಂಕಿ.
ದೀಪ ದೀಪ.
ವೆರಿ ಗುಡ್. ಯಾರದು? ಜ್ಯೋತಿ ಟೀಚರ್, ವೆರಿ ಗುಡ್.
Prize, prize.
ಅಗಲವಾದ ಮಾಳಿಗೆಗೆ ಒಂದೇ ಕಂಬ. ಹಾ, ವೆರಿ ಗುಡ್ ಶ್ರೇಯಾ. ಶ್ರೇಯಾ, ಅಗಲವಾದ ಮಾಳಿಗೆಗೆ ಒಂದೇ ಕಂಬ.
ಕೊಡೆ.
ಒಂದು ಹಸ್ತಕ್ಕೆ 108 ಬೆರಳು. ಒಂದು ಹಸ್ತಕ್ಕೆ 108 ಬೆರಳು.
ಈಸೋಡಿ ಈಸೋಡಿ.
ಅಲ್ಲ. ವೆರಿ ಗುಡ್ ಸುಪ್ರಭಾ. ಬಾಳೆ ಬಾಳೆಗೊನೆ.
ಬಾಳೆಗೊನೆ.
ಹಾ. ಬಿಳಿ ತೋಟದಲ್ಲಿ ಕಪ್ಪು ದ್ರಾಕ್ಷೆ.
ಕಣ್ಣು.
ಹಸಿರು ಮರದಲ್ಲಿ ಮೊಸರು ಚೆಲ್ಲಿದೆ. ಗಿರಿಗಿರ ತಿರುಗುತ್ತೆ, ಗಿರಗಿರ ತಿರುಗುತ್ತೆ, ಸುಸ್ತಾಗಿ ಬೀಳುತ್ತೆ. Very good. ಮಣ್ಣ ಬಣ್ಣ ನೀಲಿ ಕಣ್ಣ ಸಣ್ಣ ಜೀವಿ ನಾನು, ಸಂಜೆ ಹೊತ್ತು ಕೆರೆಯ ಸುತ್ತ ಗೊಟರ್ ಗೊಟರ್ ನೋಡಿರುವೇನೋ? ನಾನ್ ಗೊಟರ್ ಗೊಟರ್ ಹೇಳುವಾಗಲೇ ಗೊತ್ತಾಯ್ತು ನಿನಗೆ.
ಅದು ಹೇಳ್ಬಾರ್ದಿತ್ತು.
ಇಬ್ಬರು ಸಹೋದರರು ಅಕ್ಕಪಕ್ಕ ಇದ್ರು ಒಬ್ರನ್ನೊಬ್ರು ನೋಡಲ್ಲ. ಹಾ, ಕಣ್ಣು ಕಣ್ಣು.
ಕಿವಿ ಕೂಡ ಆಗುತ್ತಲ್ಲ.
ಅಲ್ಲ, ಏನದು?
ಹಾ, ಎಲ್ಲ ಬರ್ತಾರೆ.
ಸಂಜೆ ತನಕ ಬಡಿದ್ರು ಸುಸ್ತಾಗಲ್ಲ.
ಇದು ಚಾಟಿ.
ಅಲ್ಲ ಅಲ್ಲ, ನಿಮ್ಮಲ್ಲೇ ಇದೆ. ಅಲ್ಲ, ಕಣ್ಣಿನ ರೆಪ್ಪೆ. ಕರೆಕ್ಟ್ ಜ್ಯೋತಿ ಟೀಚರ್.
ಅಲ್ವಾ?
ಮೇಲುದ್ದ ಟೋಪಿ ಹಾಕೊಂಡು ಜಟ್ಪಟ್ ಅಂತ ಓಡಾಡಿದ್ರೆ ಒಂದು ನಿಮಿಷದಲ್ಲಿ ಬೂದಿ.
ಬೆಂಕಿ ಪಟ್ಟಿಗೆ.
ಬೆಂಕಿ ಬೆಂಕಿ ಪೆಟ್ಟಿಗೆ ಅಲ್ಲ, ಬೆಂಕಿ ಕಡ್ಡಿ.
ಆಮೇಲೆ ಕಟ್ಟಿ.
ಅಂದ ಕೊಡ್ತಾರೆ ಬೇಕು.
ಒಂಟೆ ಕಾಲು ಕೊಕ್ಕರೆಗೆ ಸಾವಿರಾರು ರೆಕ್ಕೆ.
ಕ್ವಶನ್ ರಿಪೀಟ್ ಅಂತ, ರಿಪೀಟ್ ಅಂತ ಕ್ವಶನ್.
ಒಂಟೆ ಕಾಲು ಕೊಕ್ಕರೆಗೆ ಸಾವಿರಾರು ದಾರಿ ರೆಕ್ಕೆ. ಅಲ್ಲ, ದಾರಿ, ರೋಡ್, ರಸ್ತೆ.
ದಾರಿ ದಾರಿ.
ಎಂತ?
ಒಂಟಿ ಕಾಲು ಕೊಕ್ಕರೆಗೆ ಸಾವಿರಾರು ರೆಕ್ಕೆ. ದಾರಿ.
ಗುರುವಾಯೂರಿಗೆ ಹೋಗೋ ದಾರಿ.
ಇಲ್ಲಿಗೆ.